ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನ್ಯೂಸಲ್ಲಿ ಜಗಶ್ಚಂದ್ರ ಇನ್ನಿಲ್ಲ ಅನ್ನೋ ಸುದ್ದಿ ಕೇಳಿ ಜೀವ ಶಾಕ್ ಆಗ್ತಾನೆ. ಮೀಸೆ ತಾತನ ಫೋಟೋ ಹಾಕಿದ್ದಾರೆ, ಪಾಪ ಅವ್ರು ಸತ್ತೋದ್ರ ಅಂತಾಳೆ ಕೃಷ್ಣ. ಮೊನ್ನೆ ಎಲ್ಲ ದೇವಸ್ಥಾನದಲ್ಲಿ ನಮ್ಮ ಜೊತೆ ನಗ್ನಗ್ತಾ ಇದ್ರು, ನಮ್ಮ ಮದುವೆಗೆ ತಂದೆ ಸ್ಥಾನದಲ್ಲಿ ನಿಂತು ಆಶೀರ್ವಾದ ಮಾಡಿದರು. ಇವತ್ತು ನೋಡಿದರೆ ಅವರಿಲ್ಲ. ಲೈಫ್ ತುಂಬ ಅನ್ಪ್ರಿಡಿಕ್ಟೇಬಲ್, ಯಾರಿಗೆ ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತಾಳೆ ರಚನಾ. ಅಮ್ಮ, ಮೀಸೆ ತಾತ ತುಂಬ ಒಳ್ಳೆಯವರು, ನನ್ನ ನೋಡೋಕ್ಕೆ ಬರುವಾಗೆಲ್ಲ ಚಾಕ್ಲೇಟ್ ತಗೊಂಡು ಬರ್ತಿದ್ರು, ತುಂಬ ಚೆನ್ನಾಗಿ ಮಾತಾಡ್ತಿದ್ರು ಅಂತಾಳೆ ಕೃಷ್ಣ. ಒಳ್ಳೆಯವರೆಲ್ಲ ಹಾಗೆ ಕೃಷ್ಣ, ಅದಕ್ಕೆ ಆ ದೇವರು ಅಂಥವ್ರನ್ನ ಬೇಗ ಕರ್ಕೊಂಡು ಬಿಡ್ತಾನೆ. ನಿಮ್ಮನ್ನು ನೋಡಿದರೆ ಅವರಿಗೆ ತುಂಬ ಅಭಿಮಾನ ಅನಿಸುತ್ತೆ ಜೀವ. ಕೃಷ್ಣಗೆ ಹುಷಾರಿಲ್ಲ ಅಂತ ಗೊತ್ತಾಗಿ ಮನೆ ತನಕ ಬಂದು ಮಾತಾಡ್ಸ್ಕೊಂಡು ಹೋದರು. ಗೌರಿಪುರಕ್ಕೆ ಹೋಗಿ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ ಅವರು. ದೇವಸ್ಥಾನದಲ್ಲೂ ಅವರು ನಿಮ್ಮನ್ನು ಹುಡುಕ್ತಿದ್ರು, ಏನೋ ನಿಮ್ಮ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ. ಮದುವೆ ಆದಮೇಲೆ ನಿಮ್ಮನ್ನು ಸಪ್ರೇಟಾಗಿ ಕರ್ಕೊಂಡು ಹೋದ್ರಲ್ವಾ, ಏನು ಹೇಳಿದರು ಅಂತಾಳೆ ರಚನಾ. ಆದರೆ ಜೀವ ಅಲ್ಲಿಂದ ಆಚೆ ಹೋಗ್ತಾನೆ. ಜೀವ ಅಂತ ಕರೀತಾಳೆ ರಚನಾ. ಬೇಡ ಅಂತ ಬಾಲ ತಲೆ ಅಲ್ಲಾಡಿಸ್ತಾನೆ. ಈಚೆ ಜಗದೀಶ್ಚಂದ್ರನ್ನ ಮಲಗಿಸಿರ್ತಾರೆ. ಜನ ಎಲ್ಲ ಅವರಿಗಾಗಿ ಕೂಗ್ತಿರ್ತಾರೆ, ಕೆಲವರು ಅಳ್ತಿರ್ತಾರೆ. ಅವ್ರು ತಮ್ಮ ತಮ್ಮನ ಹೆಂಡ್ತಿನೂ ಅಳ್ತಾ ಇರ್ತಾರೆ. ಅಣ್ಣ ಅಂತ ತುಂಬ ಜೋರಾಗಿ ಅಳ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ಹೆಂಡತಿ. ಯಜಮಾನ್ರೆ, ನಮಗೆ ಅನ್ನ ಕೊಡ್ತಾನೆ ನೀವು, ನಮಗೆ ಇನ್ಯಾರಪ್ಪ ದಿಕ್ಕು ಅಂತ ಜನ ಎಲ್ಲ ಅಳ್ತಾರೆ. ಯಜಮಾನ್ರೆ, ನಮ್ಮನ್ನು ಬಿಟ್ಟು ಹೋದ್ರ, ನಿಮ್ಮನ್ನು ನೋಡೋಕೆ ಬಿಡ್ತಿಲ್ವಲ್ಲ, ನಮ್ಮಣ್ಣ ಇಷ್ಟು ಬೇಗ ದೇವರಿಗೆ ಹತ್ತಿರ ಆಗ್ತಾರೆ ಅಂತ ನಮಗೂ ಗೊತ್ತಿರಲಿಲ್ಲ ಅಂತಾರೆ ತಮ್ಮ. ಸಮಾಧಾನ ಮಾಡ್ಕೊಳ್ಳಿ, ಇವ್ರ ಮಗ ಇಲ್ಲ ಅಂತ ಒಬ್ಬರು ಕೇಳ್ತಾರೆ. ಬಂದಿರೋ ಗೆಸ್ಟ್ನ ವಿಚಾರಿಸ್ತಾ ಒಳಗಡೆ ಇದ್ದಾನೆ ಅಂತಾರೆ ಚಿಕ್ಕಮ್ಮ. ಬಂದಿರೋ ಗಣ್ಯರೆಲ್ಲ ರಾಣ ಬಗ್ಗೆ ವಿಚಾರಿಸ್ತಿದ್ದಾರೆ. ಎಲ್ರಿ ನಿಮ್ಮ ಅಣ್ಣನ ಮಗ ಎಲ್ಲಿ? ಈಗ ಬಂದಿರೋ ಗಣ್ಯರ ಸಂತಾಪ ಸ್ವೀಕರಿಸೋಕ್ಕೂ ಸಮಯ ಇಲ್ವಾ ಅವನಿಗೆ? ಅಂಥದ್ದೇನ್ರಿ ಕೆಲಸ ಅವನಿಗೆ ಅಂತಾರೆ ತಮ್ಮನ ಹೆಂಡತಿ. ಮಗನ ಅವನು ನಮ್ಮ ಅಣ್ಣಂಗೆ ಚಿತ್ರಹಿಂಸೆ ಕೊಡಬೇಕು ಅಂತಾನೆ ಯಮಗಂಟ ಕಾಲದಲ್ಲಿ ಹುಟ್ಟಿರೋ ಪೀಡೆ ಅವನು ಅಂತಾರೆ ತಮ್ಮ. ಜನ ಎಲ್ಲ ಜಗದೀಶ್ ಚಂದ್ರನ ಹೊಗಳ್ತಾ ಅವ್ರ ಮಗ ಓನರಾಗಿ ರಾಕ್ಷಸ ರಾಣ ಬರ್ತಿದ್ದಾನೆ ಅಂತ ಅಳ್ತಾರೆ. ರಾಣ ಟೆರೆಸ್ ಮೇಲೆ ಸಿಗರೇಟ್ನ ಸೇತಾ ಡ್ರಿಂಕ್ಸ್ ಮಾಡ್ತಿರ್ತಾನೆ. ಅಣ್ಣ ಕೆಳಗಡೆ ಚಿಕ್ಕಪ್ಪನ ಹೆಣ ಮಲಗಿದೆ, ಬಂದಿರೋ ಗೆಸ್ಟನ್ನೆಲ್ಲ ನೀನು ಮಾತಾಡ್ಸೋದನ್ನು ಬಿಟ್ಟು ನೀನು ಹ್ಯಾಪಿಯಾಗಿ ಕೂತಿದ್ಯಾ ಅಂತಾನೆ ತಮ್ಮ. ದೇವರನ್ನು ಯಾವುದೋ ಕನ್ಫ್ಯೂಷನ್ನಲ್ಲಿ ನನ್ನ ಹುಟ್ಟಿಸ್ದ ಅನ್ಸತ್ತೆ, ಅದಕ್ಕೆ ಯಾವಾಗಲೂ ಕನ್ಫ್ಯೂಷನ್ನಲ್ಲೇ ಅಲೀತಾ ಇರ್ತೀನಿ. ಈಗಲೂ ನೋಡು, ನನ್ನ ಅಪ್ಪ ಸತ್ತಿದ್ದಾನೆ ಅಂತ ದುಃಖ ಪಡ್ಲಾ ಅಥವಾ ಇಷ್ಟು ದೊಡ್ಡ ಆಸ್ತಿಗೆ ತಡೆಯಾಗಿದ್ದ ಗೋಡೆ ಉರುಳು ಹೋಯ್ತು ಅಂತ ಖುಷಿ ಪಡ್ಲಾ? I am just confused. Kapil ಬಾ, ನೀನೊಂದು ಸಿಪ್ ಹಾಕು ಅಂತಾನೆ ರಾಣ. ಬೇಡ ಅಂತಾನೆ ಕಪಿಲ್. ಆದರೂ ರಾಣ ಅವನಿಗೆ ಡ್ರಿಂಕ್ಸ್ನ ಕೊಡ್ತಾನೆ. ಬಾಟಲ್ ಬಿಟ್ಟು ದೊಡ್ಡಪ್ಪನ ಬಗ್ಗೆ ಇಷ್ಟೊಂದು ಪ್ರೀತಿ ಅಂತ ನಾಟಕ ಮಾಡು, ಇಲ್ಲ ಅಂದರೆ ಅಂತಾನೆ ಕಪಿಲ್. ಇಲ್ಲಾಂದರೆ ಜನ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತನಾ?
ಅಂತಾನೆ ರಾಣ. ಮಾತಾಡಲಿ, ಮುಖ ಮುಖಕ್ಕೆ ಹೊಡೆದು ಬಿಡ್ತೀನಿ ಅಂತಾನೆ ಕಪಿಲ್. ನಾನಂದರೆ ಎಷ್ಟೋ ಪ್ರೀತಿ ನಿನಗೆ ಅಂತಾನೆ ರಾಣ. ಪ್ರೀತಿ ಅಲ್ಲ ಅಣ್ಣ, ಹುಚ್ಚು. ನಿನಗೋಸ್ಕರ ಓಡ್ತಾ ಇರೋ ರೈಲಿಂದ ಜಿಗಿ ಅಂದರೂ ಜಿಗಿದ್ಬಿಡ್ತೀನಿ. We are doubles ಅಂತ ಕೂಗ್ತಾನೆ ಕಪಿಲ್. ಯಾ ಅಂತ ರಾಣನು ಕೂಗ್ತಾನೆ. ಆಗ ರಾಣ ಚಿಕ್ಕಪ್ಪ ಬಂದು ರಾಣ ಅಂತ ಕೂಗ್ತಾರೆ. ಈಚೆ ಜೀವ ಜಗದೀಶ್ ಚಂದ್ರ ಜೀವ ಅಂತ ಕರೆದಿರೋದನ್ನು ನೆನ್ಪು ಮಾಡ್ತಾ ಕೂತಿರ್ತಾನೆ. ಆಗ ಬಾಲ ಬಂದು ಜೀವ ಅಂತಾನೆ. ಜೀವ ಅವನ್ನ ತಪ್ಕೋತಾನೆ. ಇಂಥ ಸಮಯದಲ್ಲಿ ಸಮಾಧಾನ ಮಾಡ್ಕೊ ಅನ್ನೋದು ಚಿಕ್ಕ ಪದ ಆಗಿಬಿಡುತ್ತೆ. ಏನು ಹೇಳಬೇಕು ಅರ್ಥ ಆಗ್ತಿಲ್ಲ ಮಗ, ನಡೆಯೋ ಹೋಗೋಣ, ಅವರ ಅಂತಿಮ ದರ್ಶನ ಮಾಡ್ಕೊಂಡು ಬರೋಣ ಅಂತಾನೆ ಬಾಲ. ಆದರೆ ಜೀವ ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಆಗ ರಚನಾ ಬಂದು, ಜೀವ ಶೂಟಿಂಗಿಗೆ ಲೇಟ್ ಆಯಿತು, ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಂತಾಳೆ. ಈಚೆ ರಾಣ ಚಿಕ್ಕಪ್ಪ, ರಾಣ ಏನು ಮಾಡ್ತಿದ್ಯಾ ಇಲ್ಲಿ? ಅಲ್ಲಿ ಮಲಗಿರೋದು ನಿನ್ನ ಅಪ್ಪ ಕಣೋ, ಪಕ್ಕದಲ್ಲಿ ನಿಂತು ಬಂದು ಹೋಗೋರ ಮಾತಾಡ್ಸೋದು ಬಿಟ್ಟು ಕುಡಿತಾ ಕೂತಿದ್ಯಲ್ಲ ಅಂತಾರೆ. ಹೆಣಕ್ಕೇನಾದರೂ ಹೆಂಡದ ವಾಸನೆ ಬಂತಾ, ಡಿಸ್ಟರ್ಬ್ ಆಗ್ತಿದೆ ಅಂತ ನಿಮ್ಮನ್ನೇನಾದರೂ ಹೇಳಿ ಕಳಿಸ್ತಾ ಅಂತಾನೆ ರಾಣ. ರಾಣ ಅಂತ ಕೂಗ್ತಾರೆ ಚಿಕ್ಕಪ್ಪ. ನಿಧಾನ, ಎಲ್ಲಾದರೂ ಸೌಂಡ್ಗೆ ಹೆಣ ಎದ್ದು ಬಂದು ಕೂತ್ಬಿಟ್ರೆ ಕಷ್ಟ. ಬಹಳ ವರ್ಷಗಳ ನಂತರ ಈ ಸಾಮ್ರಾಜ್ಯ ಆಳೋ ಅವಕಾಶ ಸಿಗ್ತಿದೆ, ಈ ಖುಷಿಗೆ ಎರಡು ಪೆಗ್ ಹಾಕ್ತಿದ್ದೀನಿ, ಓಳ್ ಭಜನೆ ಮಾಡದೆ ಹೋಗ್ತಾ ಇರಿ ಅಂತಾನೆ ರಾಣ. ರಾಣ, ನಾಳೆಯಿಂದ ನೀನು ಇಷ್ಟದ ಪ್ರಕಾರ ಬದುಕೋ, ನಾನೇನು ಹೇಳಲ್ಲ. ಇವತ್ತು ಒಂದಿನ ನಿನ್ನ ಅಪ್ಪಂಗೆ ಹೆತ್ತ ಮಗನಾಗಿ ಬದುಕು. ನಾಲ್ಕು ಜನರ ಮುಂದೆ ಅವ್ರ ಗೌರವ ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋ ಪ್ಲೀಸ್ ಕಣೋ ಅಂತಾರೆ ಚಿಕ್ಕಪ್ಪ. ಛೇ, ಒಳ್ಳೆ ರೋದನೆ ಆಯ್ತಲ್ಲ ಕಪ್ಪು ಇವರದ್ದು ಅಂತಾನೆ ರಾಣ. ಆಗ ಕಪಿಲ್ ಅಪ್ಪನ ಕಾಲರ್ ಪಟ್ಟಿನ ಹಿಡ್ಕೊಂಡು, ಏಯ್ ಹೇಳಿದ ಅರ್ಥ ಆಗಲ್ವಾ ನಿನಗೆ ಅಂತಾನೆ. ಏಯ್ ಕಪ್ಪು ಬಿಡು ಅವರನ್ನು, ಎಷ್ಟಾದರೂ ನಿನಗೆ ಜನ್ಮ ಕೊಟ್ಟಿರೋ ಅಪ್ಪ ಕಣೋ ಅವರು, ಕನಿಷ್ಠ ಮಟ್ಟ ಡಿಸ್ಕೌಂಟ್ ಕೊಡೋ ಆಯಪ್ಪಂಗೆ ಅಂತಾನೆ ರಾಣ. ನಿನ್ನ ತಂಟೆಗೆ ಬಂದರೆ ನಾನು ಯಾರಿಗೂ ಕೇರ್ ಮಾಡಲ್ಲ ಅಂತಾನೆ ಕಪಿಲ್. ನೋಡಿದ್ರ ಚಿಕ್ಕಪ್ಪ, ಇದನ್ನೇ ಅಣ್ಣ ತಮ್ಮಂದಿರ ಬಾಂಡಿಂಗ್ ಅನ್ನೋದು. ನಿಮಗೆ ಸತ್ತೋಗಿರೋ ನಿಮ್ಮ ಅಣ್ಣನ ಮೇಲೆ ಎಷ್ಟು ಎಮೋಷನ್ಸ್ ಇದೆಯೋ ಅದಕ್ಕಿಂತ 10 ಪಟ್ಟು ನನ್ನ ತಮ್ಮಂಗೆ ನನ್ನ ಮೇಲೆ ಎಮೋಷನ್ಸ್ ಇದೆ. ಅರ್ಥ ಆಯ್ತಲ್ವಾ? ಜಾಗ ಖಾಲಿ ಮಾಡಿ ಅಂತಾನೆ ರಾಣ. ಹೋಗ್ತೀಯೋ ಇಲ್ವೋ ನೀನಿವಾಗ ಅಂತಾನೆ ಕಪಿಲ್. ರಾಣ, ಅಪ್ಪನ ಮುಂದಿನ ಕಾರ್ಯಗಳು ಆಗಬೇಕು, ಅದಕ್ಕೆ ಬೇಕಾದ ಏರ್ಪಾಟುಗಳನ್ನು ಮಾಡ್ಕೋಬೇಕು ಅಂತಾರೆ ಚಿಕ್ಕಪ್ಪ. ಡೆಫಿನೆಟ್ಲಿ ಚಿಕ್ಕಪ್ಪ, ನೀವು ಮಾಡ್ಕೊಳ್ಳಿ, ಆದರೆ ಲಾಯರ್ ಭರಣ ಬರೋ ತನಕ ಈ ಹೆಣನ ಎತ್ತೋದಕ್ಕೆ ನಾನು ಬಿಡೋದಿಲ್ಲ. ಭರಣ ಬರಬೇಕು, ನಮ್ಮಪ್ಪ ಬರ್ದಿರೋ ವಿಲ್ನ ಓದಬೇಕು, ಅದು ನನಗೆ ಓಕೆ ಆಗಬೇಕು, ಅಲ್ಲಿ ತನಕ ಈ ಹೆಣ ಇಲ್ಲೇ ಮಲಗಿರುತ್ತೆ ಅಂತಾನೆ ರಾಣ. ಅಪ್ಪನಿಗಿಂತ ಆಸ್ತಿನೇ ದೊಡ್ಡದಾಗೋಯ್ತು ಅಂತಾರೆ ಚಿಕ್ಕಪ್ಪ. ನನ್ನ ಅಪ್ಪನ ಕಂಡ್ರೆ ನನಗೆ ಭಾರಿ ಗೌರವ. ಬಾರ್ನವನಿಗೆ ಒಂದು ಬಿಯರ್ ಕೊಡು ಅಂದರೆ ಕೊಡ್ತಾನಾ? ಕಾಸು ಇಡಬೇಕು. ಕಾಸು ಅನ್ನೋದು ಅಪ್ಪನಿಗೆ ಅಪ್ಪ, ದೊಡ್ಡಪ್ಪ. ಕರ್ಸಿ ಆ ಲಾಯರ್ನ ಅಂತಾನೆ ರಾಣ. ಒಂದು ವೇಳೆ ಲಾಯರ್ ಭರಣ ಬಂದಿಲ್ಲ ಅಂದರೆ ಅಂತಾರೆ ಚಿಕ್ಕಪ್ಪ. ಅವ್ನು ಬರೋ ತನಕ ಹೆಣಕ್ಕೆ ಸಂಸ್ಕಾರ ಇಲ್ಲದೆ ನಾರ್ತಾ ಇಲ್ಲೇ ಬಿದ್ದಿರುತ್ತೆ. ಅಕ್ಕಪಕ್ಕದವರು ಕಂಪ್ಲೇಂಟ್ ಕೊಟ್ಟು ಕಾರ್ಪೊರೇಷನ್ ಅವರು ಎತ್ತಾಕೊಂಡು ಹೋದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. Choice is yours. ಕರ್ಸಿ ಆ ಲಾಯರ್ ಭರಣನ ಅಂತಾನೆ ರಾಣ. ಚಿಕ್ಕಪ್ಪ ಅಲ್ಲಿಂದ ಬರ್ತಾರೆ. ಈಚೆ ರಚನಾ ಜೀವ ಹತ್ರ, ಜೀವ ಯಾಕೆಷ್ಟು ಡಲ್ಲಾಗಿದ್ದೀರಾ? ಜಗದೀಶ್ ಚಂದ್ರ ಅವರನ್ನು ನೆನೆಸ್ಕೊಂಡು ಫೀಲ್ ಮಾಡ್ಕೋತಿದ್ದೀರಾ? ಗೋಲ್ಡ್ ಜುವೆಲ್ಲರ್ಸ್ ಓನರ್ ಅಂತ ಸಾವಿರಾರು ಕೋಟಿ ಒಡೆಯ, ಆದರೂ ನೋಡಿ ಎಷ್ಟು ಸಿಂಪಲ್ ಆಗಿ ನಮ್ಮ ಮಧ್ಯೆನೇ ಓಡಾಡ್ಕೊಂಡಿದ್ರು. ಇಂಥ ಮಹಾನುಭಾವರನ್ನ ನೋಡೋ ಹೇಳಿರೋದು ತುಂಬಿದ ಕೊಡ ತುಳುಕಲ್ಲ ಅಂತ. ಕೈಗೊಬ್ಬರು ಕಾಲಿಗೊಬ್ಬರು ಆಳು ಕಾಳು ಇಟ್ಕೊಂಡಿರೋ ಮನುಷ್ಯ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ನಲ್ಲಿ ಬಿಟ್ಟು ನಮ್ಮ ಫುಡ್ ಟ್ರಕ್ಗೆ ಬಂದು ಹೋಗ್ತಾರೆ ಅಂದರೆ ನಿಮ್ಮ ಕೈ ರುಚಿ ಅವರಿಗೆ ಎಷ್ಟು ಇಷ್ಟ ಆಗಿರಬೇಕು. ಅಂಥ ದೊಡ್ಡ ಮನುಷ್ಯನಿಗೆ ನಿಮ್ಮ ಕೈ ಊಟ ಮಾಡಿಸಿದೆ ಅಂದರೆ ನಿಜಕ್ಕೂ ನಿಮ್ಮ ಅದೃಷ್ಟವಂತರು ನೀವು. ಅವರನ್ನು ಹೋಗಿ ನೋಡ್ಕೊಂಡು ಬರಬೇಕಿತ್ತು, ಆದರೆ ಶೂಟಿಂಗ್ ಇದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಹೇಗಾಗುತ್ತೋ ನೋಡೋಣ. ಜೀವ, ನನಗೆ ಲೇಟ್ ಆಗ್ತಿದೆ, ಡ್ರಾಪ್ ಮಾಡ್ತೀರಾ ಅಂತಾಳೆ ರಚನಾ. ರಚನೆ, ನೀವು ಶೂಟಿಂಗ್ ಹೋಗೋದಕ್ಕೆ ಪಿಕಪ್ಗೆ ಅಂತ ಕಾರ್ ಬರೋದಕ್ಕೆ ಹೇಳಿಲ್ವಾ ಅಂತಾನೆ ಬಾಲ. ಇಲ್ಲ, ಇವ್ರ ಜೊತೆ ಬೈಕಲ್ಲಿ ಹೋಗೋಣ ಅಂತ. ಬೇಡ ಅಂದೆ ಅಂತಾಳೆ ರಚನಾ. ಅವನ ಮನ್ಸು ಯಾಕೋ ಸರಿ ಇಲ್ಲ, ನೀವೇನೋ ಅಂದ್ಕೊಳ್ದೆ ಕಾರ್ ಬರೋದಕ್ಕೆ ಹೇಳ್ತೀರಾ ಅಂತಾನೆ ಬಾಲ. ಸರಿ ಅಂತ ರಚನಾ ಹೋಗ್ತಾಳೆ. ಜೀವ, ದೊಡ್ಡೋರು ಇವತ್ತು ಬಿಟ್ಟರೆ ಅವರನ್ನು ಇನ್ಯಾವತ್ತೂ ನೋಡೋದಕ್ಕಾಗಲ್ಲ ಕಣೋ ಅಂತಾನೆ ಬಾಲ. ಆಗ ಬೇಜಾರಿಂದ ಜೀವ ಅಲ್ಲೇ ಕೂತ್ಕೋತಾನೆ. ನಾವು ಹೋದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅದರಲ್ಲೂ ನೀನು ಬಂದೆ ಅಂತ ಅಂದರೆ ಅಂತ ಬಾಲ ಹೇಳುವಾಗ ಸಿಟ್ಟಿಂದ ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ಜಗದೀಶ್ ಚಂದ್ರ ಅವರಿಗೆ ಹೂವಿನ ಹಾರನ ಹಾಕ್ತಿರ್ತಾರೆ. ನಿನ್ನೆ ತಾನೇ ಫೋನಲ್ಲಿ ಮಾತಾಡಿದರು ನಮ್ಮ ಜಗದೀಶ್ ಸರ್, ಇವತ್ತು ನೋಡಿದರೆ ಸೋ ಸ್ಯಾಡ್. ಓಂ ಶಾಂತಿ. ರಾಣ ಎಲ್ಲಿ ಸರ್ ಅಂತಾರೆ. ಅಪ್ಪನ ಈ ರೀತಿ ನೋಡೋಕ್ಕಾಗದೆ ಒಳಗಡೆ ಅಳ್ತಾ ಕೂತಿದ್ದಾನೆ ಅಂತಾರೆ ಭಾಮಿನಿ. ರೀ, ರಾಣ ಏನಂದ ಅಂತ ಕೇಳ್ತಾರೆ. ನಮ್ಮ ಅಣ್ಣ ಮಗನ ಹೆತ್ತಿಲ್ಲ ಭಾಮಿನಿ, ಒಬ್ಬ ರಾಕ್ಷಸನ ಹೆತ್ತಿದ್ದಾನೆ. ಅಪ್ಪನ ಸಾವಿನ ಬಗ್ಗೆ ಚೂರು ಕಾಳಜಿ ಇಲ್ಲದೆ ಕುಡಿತಾ ಬಿದ್ದಿದ್ದಾನೆ ಅಂತಾರೆ. ಮೆತ್ತಗೆ ಹೆಣನ ಮನೆ ಮುಂದೆ ಎಷ್ಟೊತ್ತು ಇಟ್ಕೊಳ್ಳೋಕ್ಕಾಗುತ್ತೆ, ಮುಂದಿನ ಕೆಲಸ ಶುರು ಮಾಡಬೇಕಲ್ವ, ಇನ್ನೊಂದು ಸಲ ಹೋಗಿ ನೈಸಾಗಿ ಮಾತಾಡಿ ನೋಡಿ ಅಂತಾರೆ ಭಾಮಿನಿ. ಒಳ್ಳೆ ಮಕ್ಕಳನ್ನು ಪಡೆಯೋ ಪುಣ್ಯ ಆ ದೇವರ ನಿನಗೂ ಕರುಣಿಸಿಲ್ಲ ಅಣ್ಣ, ನನಗೂ ಕೊಟ್ಟಿಲ್ಲ. ಕೊನೆ ಪಕ್ಷ ನಿನ್ನನ್ನು ಗೌರವದಿಂದ ಅವನಿಗೆ ಕಳಿಸ್ಕೊಡೋ ಮನಸ್ಸು ಇಲ್ಲ, ನಾನೇನು ಮಾಡಲಿ? ಹೌದು, ಅತ್ತಿಗೆನೇ ಈ ಪ್ರಶ್ನೆಗೆ ಉತ್ತರ ಅಂತ ತಮ್ಮ ಅಲ್ಲಿಂದ ಅತ್ತಿಗೆ ರೂಮ್ ಹತ್ರ ಬಂದು ಡೋರ್ ಬಡಿತಾ ಅತ್ತಿಗೆ ಅತ್ತಿಗೆ ಅಂತ ಕೂಗ್ತಾರೆ. ಆಗ ಅತ್ತಿಗೆ ತಂಗಿ ಬಂದು ಬಾವ ಅಂತ ಸಿಟ್ಟಿಂದ ಬರ್ತಾರೆ. ಅಕ್ಕನ ರೂಮ್ ಬಾಗಿಲು ತೆಗಿಬೇಕು ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಇರಬೇಕು ಅಂತ ನಿಮಗೆ ಗೊತ್ತಿಲ್ವಾ ಅಂತಾರೆ. ತಂದೆ ಆದವನು ಸತ್ ಮನೆ ಬಾಗ್ಲಲ್ಲಿ ಮಲಗಿದರೆ ಮಗ ಆದವನು ಅಕ್ಕಪಕ್ಕ ಸುಳಿತಿಲ್ಲ ಅಂದರೆ ಇದಕ್ಕಿಂತ ಇನ್ನೇನು ಕೆಟ್ಟ ಪರಿಸ್ಥಿತಿ ಬರಬೇಕು ಕನಕಾಂಬರಿ ಈ ಬಾಗಿಲು ತೆಗೆಯೋಕೆ ಅಂತಾರೆ ತಮ್ಮ. ಒಳಗಡೆ ಇರೋಳು ನಮ್ಮ ಥರ ನಿಮ್ಮ ಥರ ನಾರ್ಮಲ್ ಮನುಷ್ಯಳಲ್ಲ, ಅವಳು ಒಂದು ಸಲ ಕೂಗಾಡೋಕ್ಕೆ ಶುರು ಮಾಡಿದ್ಲು ಅಂದರೆ ಸತ್ ಮಲಗಿರೋ ಭಾವ ಕೂಡ ಒಂದು ಸಲ ಬಾಗಿಲು ಕಡೆ ನೋಡಿ ಮತ್ತೆ ಮಲಗೋ ಹಾಗಾಗುತ್ತೆ ಅಂತಾರೆ ಕನಕಾಂಬರಿ. ನೀನು ರಾಣ ಥರನೇ ಮಾತಾಡ್ತೀಯಲ್ಲ ಕನಕಾಂಬರಿ, ತಂದೆ ಆದವನು ಇನ್ನು ಇಲ್ಲ ಸಾವಲ್ಲೂ ಅಪ್ಪಂಗೆ ಅವಮಾನ ಮಾಡಬೇಡ ಅಂದರೆ ಅವನ ತಲೆ ಎಲ್ಲ ಮಾತಾಡ್ತಾನೆ, ಅವ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಅತ್ತಿಗೆ ಹೊರಗಡೆ ಬರಲೇಬೇಕು ಅಂತಾರೆ ತಮ್ಮ. ಭಾವ ಗಂಡನ ಸಾವಿನ ಸುದ್ದಿ ಕೇಳಿದಾಗಿಂದ ಅವಳನ್ನು ತಡೆಯೋಕೆ ಆಗ್ತಿಲ್ಲ, ಹೇಗೋ ಸಂಭಾಳಿಸಿ ಮಲಗಿಸಿದ್ದೀವಿ, ಮಲಗಿರೋ ಭೂತನ ಎದ್ದೇಳಿಸಿ ಎಲ್ಲರ ಮೇಲೂ ಸವಾರಿ ಮಾಡಿಸ್ಬೇಡಿ ಅಂತಾಳೆ ಕನಕಾಂಬರಿ. ಅದೇನಾಗುತ್ತೋ ಆಗಲಿ, ಸದ್ಯಕ್ಕೆ ಅತ್ತಿಗೆನ ಹೊರಗೆ ಕರೀರಿ, ನನಗೆ ಬೇರೆ ದಾರಿ ಇಲ್ಲ ಅಂತಾರೆ ತಮ್ಮ. ಏನು ನೀವು ನನ್ನ ಮಾತೆ ಕೇಳ್ತಿಲ್ಲ ಅಲ್ವಾ ರಾಣ ಅಂತ ಹೋಗ್ತಾಳೆ ಕನಕಾಂಬರಿ. ಈಚೆ ಕೃಷ್ಣ ಜೀವನ ಹತ್ರ, ಬೇಬಿ ಮೀಸೆ ತಾತ ದೇವ್ರ ಹತ್ರ ಹೋದ್ರಲ್ಲ, ಅವ್ರ ಮಕ್ಕಳನ್ನೆಲ್ಲ ಯಾರು ನೋಡ್ಕೋತಾರೆ, ನೀನು ಸ್ವಲ್ಪ ಹೊತ್ತು ಕಾಣಲಿಲ್ಲ ಅಂದ್ರೇ ನನಗೆ ಭಯ ಆಗೇ ಹೋಗುತ್ತೆ, ಇನ್ನು ಆ ಮೀಸೆ ತಾತ ಮಕ್ಕಳು ಹೆಂಗಿದಾರೋ ಏನೋ, ಪಾಪ ಅಲ್ವಾ ಅವರು, ಇನ್ಮೇಲೆ ಅವರನ್ನು ತಿಂಡಿ ತಿಂದ್ರ ಊಟ ಮಾಡಿದ್ರ ಅಂತ ಯಾರು ಕೇಳ್ತಾರೆ ಅಂತಾಳೆ. ಬೇಬಿ ನನಗೆ ಸ್ವಲ್ಪ ಆಚೆ ಕೆಲಸ ಇದೆ, ನಿನಗೆ ಆಮೇಲೆ ಸಿಗ್ತೀನಿ ಅಂತಾನೆ ಜೀವ. ಜೀವ.
ಕೃಷ್ಣ ಇನ್ನೂ ತಿಂಡಿ ತಿಂದಿಲ್ಲ, ಅವಳು ನಿಮ್ಮ ಜೊತೆನೇ ತಿಂಡಿ ತಿನ್ನೋದು ಅಂತ ಹಠ ಮಾಡ್ತಿದ್ದಾಳೆ ಅಂತಾಳೆ ರಚನಾ. ಅಪ್ಪಂಗೇನೋ ಕೆಲಸ ಇದೆ ಅಂತ ಹೇಳ್ತಿದ್ದಾನಲ್ವಾ, ನೀನು ತಿಂಡಿ ತಿನ್ನು, ಅವ್ನು ಬಂದ ಮೇಲೆ ತಿಂತಾನೆ ಅಂತಾನೆ ಬಾಲ. ಇಲ್ಲ ಬಾಲ ಮಾಮ, ಬೇಬಿ ಬೆಳಿಗ್ಗೆಯಿಂದ ಡಲ್ ಆಗಿದ್ದಾರೆ, ಟಯರ್ಡ್ ಕೂಡ ಆಗಿದ್ದಾರೆ, ಹೊರಗಡೆ ಹೋಗಬೇಕು ಅಂದರೆ ತಿಂಡಿ ತಿಂದ್ಕೊಂಡೇ ಹೋಗಲಿ, ಎನರ್ಜಿ ಆದರೂ ಬರುತ್ತೆ ಅಂತಾಳೆ ಕೃಷ್ಣ. ಈಚೆ ಕನಕಾಂಬರಿ ರಾಣ ಹತ್ರ ಬರ್ತಾಳೆ. ಮಾಮ್, ಅಪ್ಪ ಹೋದ್ರಲ್ಲ ಅನ್ನೋ ಫೀಲಿಂಗ್ಗೆ ಅಂತ ಗ್ಲಾಸನ್ನು ಹಿಂದೆ ಇಟ್ಕೋತಾನೆ ರಾಣ. ಕಪಿಲ್, ನಾನು ಎಷ್ಟೇ ಹೇಳಿದರೂ ನನ್ನ ಮಾತು ಕೇಳದೆ ನಿಮ್ಮಪ್ಪ ಹೋಗಿ ದೊಡ್ಡಮ್ಮನ ರೂಮ್ ಬಾಗಿಲು ತಟ್ತಿದ್ದಾರೆ ಅಂತಾಳೆ ಕನಕಾಂಬರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.